ನಾನು ಜಂಪರ್ ಹೊಲಿಯಾಕತ್ತೇನೆ ನೋಡ್ರಿ. ಹ್ಞೂ ಜಂಪರ್ ಬೇಕಾಗಿತ್ತ, ಹೊಲ್ಕೊಂಡೇ ಇಲ್ಲ. ಭಾಳಷ್ಟು ಜಂಪರ್ ಹೊಲಿಯೋದಾವ, ಹೊಲಿಯಾಕನ ಲೇಜಿತನ ಮಾಡಾಕತ್ತೇನೆ ನಾನು. ಅಂತೂ ಕೊನೆಗೂ ಒಂದು ಕಟ್ ಮಾಡೇನಿ, ಬ್ಯಾರೆ ಥರ ಇದನ್ನ ಡಿಸೈನ್ ಇಟ್ಟೇನಿ. ನೋಡೋಣ ಚಂದಕ್ಕೈತೇನಿಲ್ಲ. ಮೊದಲೆಲ್ಲ ನಾನಿನ್ನು ಯೂಟ್ಯೂಬರ್ ಹಾಕಿಂತ ಮೊದ್ಲು ಹಿಂಗೆ ಡಿಸೈನ್ ಡಿಸೈನ್ದು ಹೊಲ್ಕೋತಿದ್ನಿ. ಟೈಮ್ ಭಾಳ ಬೇಕಲ್ಲ, ಹಾಗಾಗಿ ಹೊಲ್ಯಾಕನ ಆಗಂಗಿಲ್ಲ, ಹೊಲ್ಯಾಕ ಬೇಸರ ಮಾಡ್ಕೋತೀನಿ. ಈ ಬ್ಲೌಸಿನ ಕಲರ್ ದಾರ ಇಲ್ಲ, ಬಿಳಿ ದಾರ ಹಾಕಿ ಹೊಲಿಯಾಕತ್ತೇನಿ. ಒಳಗಿಂದಷ್ಟು ಹೊಲ್ಕೊಂಡ್ರೆ ಮತ್ತೆ ಇಕ್ಕಟ ಇಲ್ಲ ಇದನ್ನ ಮಾಡೋ ಮುಂದೆ ಈ ಕಲರ್ ದಾರ ತರ್ಸಿದ್ರ ಆತಂತೇಳಿ. ನಮ್ಮ ಮನೆಯವ್ರು ಹೋದ್ರ ಅರ್ಜೆಂಟಲ್ಲಿ, ಅವ್ರು ಬಟ್ಗುರ್ಕಿಗಿನ ಹೋದ್ರ ಹೇಳ್ಬೇಕನ್ನಿ ಮತ್ತು ಮರ್ತ ಬಿಟ್ನಿ. ಅರ್ಬಿ ಕೊಟ್ಟು ಕಳಿಸ್ಬೇಕನ್ನಿ ಅದೇ ಥರ ದಾರ ತರಾಕ. ಅವರು ಅವಸರದಲ್ಲಿ ಹಂಗೆ ಹೋದ್ರು, ನನಗೂ ನೆನಪನ ಆಗಲಿಲ್ಲ. ಪ್ರಿನ್ಸಸ್ ಕಟ್ ಜಂಪರ್ ಒಂದು ಹೊಲ್ಕೊಂಡಿಲ್ಲ ನಾ, ಹೊಲ್ಕೋಬೇಕಂತ ಅನ್ಕೊಂಡೇನಿ, ಯಾವಾಗ ಆಕೈತೆ ಗೊತ್ತಿಲ್ಲ. ಯಾಕಂದ್ರೆ ಕಲ್ ಪ್ರಿನ್ಸಸ್ ಕಟ್ ನಾನು ಒಂದ್ಸಲನೂ ಹೊಲ್ದಿಲ್ಲ, ಕಲ್ಕೊಂಡು ಹೊಲಿಬೇಕಲ್ಲ, ಹಾಗಾಗಿ ಟೈಮ್ ಟೈಮ್ ಆಕೈತಿ. ಯಾವ್ದಾರ ಒಂದು ಬ್ಲೌಸ್ ಹೊಲ್ಕೋಬೇಕಂತ ಅನ್ಕೊಂಡೇನಿ, ನೋಡೋಣ ಏನಾಕೈತೆ. ನಾನಿಲ್ಲಿ ಟಕ್ಸ್ ಹಿಡಿತೇನಿಲ್ಲ, ಇವ್ನ ಅಜ್ಮಾಸ್ ಹಿಡ್ಕೊಂಡ್ಬಿಡ್ತೇನೆ. ಅಂದ್ರೆ ರೂ ಪರ್ಫೆಕ್ಟಾಗಿ ಒಂದ್ಸಲ ನಾವು ಕಲ್ತ್ಕೊಂಡ್ವಿ ಅಂದ್ರೆ ಆಮ್ಯಾಗೇನು ಈಸಿ ಆಕೈತಿ ಟಕ್ಸ್ ಹಿಡೋದು, ಅವ್ನು ಮಾರ್ಕ್ ಮಾಡ್ಕೋಬೇಕಂತಲೇ ಏನಿಲ್ಲ. ಯಾವಾಗಾರ ಅಷ್ಟರ ರಾಟಿ ತುಳಿತೇನಲ್ಲ ನಾನು, ಅದು ಒಂದೊಂದ್ಸಲ ಕೈ ಕೊಡ್ತೈತಿ.
ಕಣ್ಣಿಗೆ ಹೋತದ. ನೀ ಕಣ್ಣಿಗೆ ಹೋತ.
ಹ್ಞೂ ಹ್ಞೂ ಬಂದ್ ಮಾಡಿಬಿಡ್ತೀನಿ.
ಚಿತ್ರ ಹೋತ್ ನೀ ಕಣ್ಣಿಗೆ.
ಜಂಪರ್ ಹೊಲದ್ನೆಲ್ಲ, ಜಂಪರ್ ಹೊಲದ ಈಗ ಉಕ್ಸ್ ಹಚ್ಚಾಕತ್ತೆ ನೋಡ್ರಿ. ಜಂಪರ್ ರೆಡಿ ಆತ್ ನಂದು. ಉಕ್ಸ್ ಹಚ್ಚೋದು ಇನ್ನೂ ಫಿಟ್ಟಿಂಗ್ ಮಾಡಿಲ್ಲ. ಉಕ್ಸ್ ಹಚ್ಚಿ ಆಮ್ಯಾಗ ಎಷ್ಟು ಬೇಕಷ್ಟ ಹಿಡಿದ್ ನೋಡ್ರಿ ಅದನ್ನ.
ಊರು ಹೊಂಟಿಲ್ಲ ತಟ್ಟ ಮಾಡಕ್ಕೆ.
ಊರಿಗೆ ಹೊಂಟ್ರನ ನಿಮ್ಮನ್ನ ಬಿಟ್ಟೆ.
ಹೋಗ್.
ಮತ್ತು ಹ್ಯಾಂಗೆ ಹೋಗಲ್ಲ, ಕನಸಿನ್ಯಾಗ ಹೋಗಿ ಬರ್ತೀನಿ.
ಕನಸ್ನ್ಯಾಗ ಹೋಗಿ ಬರ್ತಿಪ್ಪ.
ಹ್ಞೂ.
ಮಮ್ಮಿ ಸಣ್ಣವದಾಗ ಕನಸೆ ಮಮ್ಮಿ ನಗ್ತಿದ್ವಿ. ಹಾಂ ಹಾಂ
ಟೈಮು ಪೌಣೆ ಎಂಟು ಆಗಕ್ಕೆ ಬಂದೈತಿ, ಇನ್ನು ಪೌಣೆ ಎಂಟು ಆಗಿಲ್ಲ. ಜಳಕತಿ ಆತು ನಂದು, ಜಳಕಾತಿ ಮುಗಿಸ್ಕೊಂಡೆ. ಇನ್ನು ಏನು ಮಾಡ್ಬೇಕಂತಂದ್ರೆ ವಿಡಿಯೋ ಶೂಟ್ ಮಾಡ್ಕೊ ಅಂತ ಅಡುಗೆ ಮಾಡ್ಬೇಕು ನೋಡ್ರಿ. ರೊಟ್ಟಿ ಮಾಡ್ತೀನಿ, ಒಂದಿಟ ಪುಂಡಿ ಪಲ್ಯ ಐತಿ, ಆ ಪುಂಡಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡೇನೆ. ಭಾಳ ದಿನ ಆತು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಅಂದ್ರೆ ಹೊಸದಾಗಿ ಮತ್ತೆ ಯಾರಾದ್ರೂ ನೋಡ್ತಿರ್ತಾರಲ್ಲ, ನೋಡೋರಿಗೆ ಮಾರ್ಕೆಟಲ್ಲೇ ಭಾಳ ಈಸಿಯಾಗಿನ ಸಿಗ್ತೈತಿ ಪುಂಡಿ ಪಲ್ಯ. ಈ ಕಡೆ ಹೊಳಿಸಿಟ್ಟು ನೋಡ್ರಿ ನಾನು. ಇಷ್ಟೆಲ್ಲ ಸರ್ಕಸ್ ಇರ್ತೈತಿ ನೋಡ್ರಿ. ಕರೆಂಟ್ ಪ್ರಾಬ್ಲಮ್, ಕರೆಂಟಿಂದ ಇಲ್ಲಿದು ಬಲ್ಬ್ ಹೋಗೈತೆ ಅದ, ಹಾಗಾಗಿ ಅಲ್ಲಿ ಇಟ್ಟನೆ ಅದನ್ನು. ಸದ್ಯಕ್ಕೆ ಈಗ ಇಲ್ಲಿ ಪುಂಡಿ ಪಲ್ಯ ಐತಿ, ಅದನ್ನು ತೊಳ್ಕೊಂಬಂದೇನಿ. ಇದು ಯಾಕೋ ಚಾರ್ಜ್ ಖಾಲಿ ಆಗೈತೆ ಅಂತ, ಚಾರ್ಜ್ ಖಾಲಿಯಾಗಿರ್ಬೋದೇನೋ, ಯಾಕಂದ್ರೆ ಜೋರು ಹತ್ತಲ್ತ. ಇದೇ ನೋಡ್ರಿ ಪುಂಡಿ ಪಲ್ಯ ಅಂತಂದ್ರೆ ಕಾಣಿಸ್ತೈತಲ್ಲ, ಈ ಥರ ಇರ್ತೈತಿ. ಕೆಲವೊಂದು ಕಡೆ ಗುಂಗುರು ಸೊಪ್ಪು ಅಂತಾರೆ ನೋಡ್ರಿ. ಇದ್ರದ್ದು ಪಲ್ಯ ಹುಳಿ ಭಾಳ ಇರ್ತೈತಿ. ಇದನ್ನು ಏನು ಮಾಡ್ಬೇಕಂತಂದ್ರೆ ಮೊದಲು ನಾವು ಸಣ್ಣರಿದ್ದಾಗ ಗಡಿಗೆ ಒಳಗೆ ಮಾಡ್ತಿದ್ವಿ. ಈಗ ಅದೇ ಬರ್ಬರ್ತಾ ಬರ್ಬರ್ತಾ ಕುಕ್ಕರ್ಗೆ ಹೋಗ್ಬಿಟ್ಟು ಕುಕ್ಕರ್ಗೆ ಹೋಗ್ಬಿಟ್ಟೈತೆ ನೋಡಿ. ಕುಕ್ಕರ್ಗೆ ಗಡಿಗೆ ಒಳಗೆ ಅಂತಂದ್ರೆ ನಾವು ಕ ಒಲೆ ಮ್ಯಾಗ ಮಾಡ್ತಿದ್ವಿಲ್ಲ, ಹಗ್ಲಮ್ಗಲ್ ಹಗ್ಲಮ್ಗಲೆ ಉಕ್ಕು ಬರ್ತೈತೆ ಅದು. ಉಕ್ಕು ಬಂತಂದ್ರೆ ಉರಿ ಎಲ್ಲ ಆರ್ತೈತಿ. ಹಾಗಾಗಿ ಇದನ್ನು ತೊಳ್ಕೊಂಬಂದೇನೆ ಈಗ ಸ್ವಚ್ಛಂಗೆ ತೊಳ್ಕೊಂಬಂದ ಕುಕ್ಕರ್ನಾಗ ನಾವು ಹಾಕ್ತೀವಲ್ಲ, ನೀರು ಹಾಕಬಾರ್ದು. ಈಗ ತೊಳ್ದು ಆಗ ತೊಳೆದಿದ್ವಿ ಅಂದ್ರೆ ಅದು ಅಷ್ಟು ನೀರೊಳಗನ್ನ ಅದು ಕುದ್ದು ಬಿಡ್ತೈತಿ. ಆದ್ರೆ ಕುಕ್ಕರ್ದಾಗ ಮಾಡ್ಬೇಕಾದ್ರೆ ಭಾಳ ಹುಷಾರ್ಲಿದ್ದ ಮಾಡ್ಬೇಕು. ಇದು ಸಣ್ಣದು ಇರ್ತೈತಲ್ಲ, ಅಯ್ಯ ನೀರು ಬೀಳತ್ತ, ಇದು ಸ ಎಲೆ ಇರ್ತೈತಲ್ಲ, ಅದೇನಕ್ಕೈತಂದ್ರೆ ಕುದ್ದು ನೀರು ಭಾಳ ಏನಾರು ಹಾಕಿದ್ವಿ ಅಂದ್ರೆ ಆ ವಿಸಿಲ್ ಇರ್ತೈತಲ್ಲ, ಅದಕ್ಕೆ ಬಂದು ಹೋಲೆಲ್ಲ ಏನಂತಂದ್ರೆ ಪ್ಯಾಕ್ ಆಗೋ ಚಾನ್ಸಸ್ ಇರ್ತೈತಿ. ಅವಾಗ ಏನಕ್ಕೈತೆ ಅಂದ್ರೆ ಕುಕ್ಕರ್ ಇಮಿಡಿಯೇಟ್ಲಿ ಬ್ಲಾಸ್ಟ್ ಆಗಿಬಿಡ್ತೈತೆ ನೋಡ್ರಿ, ಬ್ಲಾಸ್ಟ್ ಆಕೈತಿ. ಹಾಗಾಗಿ ಕುಕ್ಕರ್ನಾಗ ನಿಮ್ಗೆ ನಾವು ಮಾಡ್ತೀವಪ್ಪ, ನಮ್ಮ ಮ್ಯಾಗ ನಮ್ಗೆ ಧೈರ್ಯ ಐತಿ ಮಾಡೋ ಕುಕ್ಕಿಂಗ್ ಮ್ಯಾಗ ಅಂತಂದ್ರೆ ಮಾಡ್ಬೋದಾ, ಇಲ್ಲಾಂದ್ರೆ ಬೋಗಣ್ಯಾಗ ಇಟ್ಟು ಒಂದು ದಿವಸ ನೀರು ಹಾಕಿ ಕುದಿಸಿದ್ರೆ ನಡೀತೈತೆ ನೋಡ್ರಿ. ಈಗ ನಾನು ಇದಕ್ಕೆ ನೀರು ಹಾಕಿಲ್ಲ, ನಾನು ತೋರಿಸ್ತೇನೆ ನೋಡ್ರಿ. ಇಲ್ಲಿ ಕಾಣಿಸ್ತಾವಲ್ಲ ನೋಡ್ರಿ, ಅಷ್ಟ ಸಾಕು. ಭಾಳ ನೀರು ಹಾಕಂಗಿಲ್ಲ ಏನಿಲ್ಲ, ಇದನ್ನಷ್ಟ ಹಾಕಿ ಇದನ್ನು ಹಾಕಿ ಇಟ್ಟುಬಿಟ್ರೆ ನಮ್ದು ಅಡ್ಗೆ ರೆಡಿ ನೋಡ್ರಿ. ಲಗುನ ಕುದೀತೈತಿ. ಭಾಳ ಏನಾರ ಬಲ್ತಿತ್ತಂದ್ರೆ, ಭಾಳ ಬಲ್ತಿದ್ರ ಮೂರು ವಿಸಿಲ್ ಕೂಗಿಸ್ಕೋಬೋದು. ಎಳಿದಿತ್ತಂತಂದ್ರೆ ಎರಡು ವಿಸಿಲ್ಕಂದ್ರೆ ಆರಾಮ್ಸೆ ಕುದ್ದಿರ್ತೈತಿ. ಆಮ್ಯಾಗ ಅದು ಕುದ್ದದ ನೀರು ತೆಗಿಬೇಕು ತೆಗಿಬೇಕಾಕೈತಿ, ಯಾಕಂತಂದ್ರೆ ಭಾಳ ಹುಳಿ ಇರ್ತೈತಲ್ಲ ಹಾಗಾಗಿ. ಈಗಷ್ಟ ವಿಸಿಲ್ ಹೊಡೀಲಿ, ನಾನಿಲ್ಲೇ ಒಂದಿಟ್ಟು ಮಜ್ಜಿಗೆ ಮಾಡ್ಬೇಕು, ಮಜ್ಜಿಗೆ ಕಡಿತೇನಿ.
ಕಾಣಿಸ್ತೈತಿ. ಈಗ ಒಂದು ರೌಂಡ್ ಕಡದಿಟ್ಟೆ ನಿನ್ನೆ, ಇನ್ನೊಂದಿಟ್ಟು ಕಡದ ಬೆಣ್ಣೆ ತೆಗೆದು ಮತ್ತು ರೊಟ್ಟಿ ಮಾಡೋಕೆ ಹಿಟ್ಟತ್ತಿ ಸಾನ್ಸ್ಕೋಬೇಕು. ನಮ್ಮ ಫ್ರಿಜ್ನಾಗ ಏನಿಲ್ಲ, ಎಲ್ಲ ಖಾಲಿ ಖಾಲಿ ಖಾಲಿ. ಇವನ್ನಷ್ಟೇ ಇಟ್ಬಿಟ್ಟಿನಿ ನಾನು. ನಿಮ್ಗೆ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾವ ಅಂತೇಳಿ. ಸದ್ಯಕ್ಕೆ ಮಜ್ಜಿಗೆ ಕಡಿತೇನೆ ನಾನು. ಮಜ್ಜಿಗೆ ಕಡದ ಆದಿಂದ ಆಮ್ಯಾಗ ಸಿಗ್ತೇನೆ. ಫ್ರೆಂಡ್ಸ್, ನಾನು ಪಲ್ಯ ಇದು ಪುಂಡಿ ಪಲ್ಯ ಏನು ಹಾಕಿಟ್ಟಿದ್ನಿಲ್ಲ, ಮಜ್ಜಿಗೆ ಕಡದ್ನಿ, ಬನ್ ಮಜ್ಜಿಗೆ ಕಡ್ದ ಬೆಣ್ಣೆ ತೆಗದ್ನಿ. ಈಗ ಇಲ್ಲೇ ಉಳ್ಳಾಗಡ್ಡಿ ಹರ್ಚ್ಕೊಳಕತ್ತೇನಿ. ಪಲ್ಯ ಹಿಟ್ಟೈತಲ್ಲ, ಹಂಗಾಗಿ ಉಳ್ಳಾಗಡ್ಡಿ ಹಾಕಾಕತ್ತೇನೆ ನಾನು. ಪಲ್ಯ ಭಾಳ ಇತ್ತಂದ್ರೆ ಇದು ಒಂದು ಎರಡು ಮೂರ್ನಾಲ್ಕು ದಿನಾನು ನಾವು ಹಂಗೆ ಹೊರಗೆ ಇಡ್ಬೋದು. ಫ್ರಿಜ್ಜಲ್ಲಿ ಗೊತ್ತಿಲ್ಲ, ಈಗ ಒಂದು ಇಟ ಐತಿ, ಫ್ರಿಜ್ಜಲ್ಲೂ ಇಡ್ಬೋದೇನೋ, ಯಾಕಂದ್ರೆ ಹುಳಿ ಇರ್ತೈತಲ್ಲ ಇದು. ಏನಕ್ಕೈತೆ ಅಂತಂದ್ರೆ ಲಗುನ ಬೂಸ್ ಬರ್ತೈತೆ ಅಂತ ಹೇಳ್ತಾರೆ. ತಂಪಿಗಿದ ಲಗುನ ಬೂಸ್ ಬರ್ತೈತೆ ಅಂತ ಅನಿಸ್ತೈತೆ, ನನಗೂ ಅಷ್ಟೊಂದು ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ಫ್ರಿಜ್ ಇದ್ದಿರ್ಕಿಲ್ಲಲ್ಲ, ಈಗ ಫ್ರಿಜ್ ಬಂದೈತಿ. ಇಲ್ಲೇ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಳಕತ್ತೀನಿ. ಮೆಣಸಿನ್ಕಾಯಿ ಆಪ್ಷನೆಲ್ಲ ಬೇಕಿದ್ರೆ ಹಾಕ್ಬೋದಿಲ್ಲ ಅಂದ್ರೆ ಇಲ್ಲ, ಇಲ್ಲಾಂದ್ರೆ ಹಸಿ ಖಾರ ಇತ್ತಂದ್ರೆ ಹಸಿ ಖಾರ ಮಿಕ್ಸ್ ಮಾಡ್ತಿದ್ನಿ. ಈ ಸಲ ಮೆಣಸಿನ್ಕಾಯಿ ಹಾಕಾಕತ್ತೇನೆ, ಯಾಕಂತಂದ್ರೆ ಇವು ಖಾರ ಇಲ್ಲ, ಮತ್ತು ಹಸಿ ಖಾರನೂ ಮಾಡಿ ಇಟ್ಟಿಲ್ಲ ನಾನೀಗ. ಹಾಗಾಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಾಕತ್ತೇನೆ. ತಿನ್ನೋ ಮುಂದೆ ಖಾರ ಇಲ್ಲಲ್ಲ, ಅದು ಹುಳಿ ಇರ್ತೈತಿ. ಇದು ಒಂದಿಟ್ಟು ಖಾರ ಖಾರ ರೊಟ್ಟಿ ಜೊತೆ ಅಂದ್ರೆ ಮಸ್ತ್ ಕಾಂಬಿನೇಷನ್. ಪುಂಡಿ ಪಲ್ಯ ಇದ್ರೆ ನಮ್ಮ ಕಡೆ ಕೆಲವರಿಗೆಲ್ಲ ಎರಡು ಹೊಟ್ಟೆ ಅಂದ್ರೆ ಈಗ ಒಂದು ರೊಟ್ಟಿ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರಂತ ಹೇಳ್ತಾರೆ. ಈಗ ಇದನ್ನ ಏನು ಮಾಡಿದ್ನಂದ್ರೆ ನೀರು ಹಾಕಿಟ್ಟಿದ್ನಲ್ಲ, ಅದ ಕುದಿತ ಮೂರು ಸಿಟಿನ ತೆಗೆಸ್ಕೊಂಡು ನಾನು ಅದ್ರೊಳಗೆ ಒಂದಿಷ್ಟು ನೀರು ಹಾಕಿ ಇದನ್ನ ಇಷ್ಟನ್ನು ಮಿಕ್ಸ್ ಮಾಡಿ ಬಸ್ದ್ನಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹುಳಿ ಇರ್ತೈತಿ. ಅದ್ರ ನಂತರ ನಾವು ಪಲ್ಯ ಎಷ್ಟು ಇರ್ತೈತಲ್ಲ ಅಷ್ಟು ನೋಡ್ಕೊಂಡು ನಾವು ನುಚ್ಚು ಹಾಕೋಬೇಕಾಕೈತಿ. ಪಲ್ಯ ಇಟ್ಟೈತಲ್ಲ, ಹಂಗಾಗಿ ನಾನು ನುಚ್ಚು ಭಾಳ ಒಂದಿವ್ಸ ಜಾಸ್ತಿ ಹಾಕೊಂಡು ಅಂತ ಅನಿಸ್ತೈತಿ. ಅಂದ್ರೆ ನಾನು ಬೇಕಂತನೇ ಜಾಸ್ತಿ ಹಾಕೊಂಡೇನಿ, ಬರೋಬ್ಬರಿ ಆಗೈತಿ. ಕ ಯಾಕಂದ್ರೆ ಪಲ್ಯ ಇಟ್ಟೈತಲ್ಲ, ನುಚ್ಚು ಒಂದಿಟ್ಟು ಭಾಳ ಹಾಕಿದ್ರೆ ಈಡಾಕೈತಿ, ಅಂದ್ರೆ ಭಾಳಷ್ಟು ಆಕೈತಿ ಅಂತ. ಈಗ ಇದನ್ನು ನುಚ್ಚು ಹಾಕಿ ಮತ್ತು ಮೂರು ವಿಸಿಲ್ ಕೂಗಿಸ್ಕೊಂಡೇನಿ. ಅದ್ರೊಳಗೆ ಉಪ್ಪು ಅರ್ಶಿನ ಪುಡಿ ಹಾಕೀನಿ. ಈಗ ಬಿಸಿದೈತಲ್ಲ, ಈಗ ಇವನ್ನೊಂದಿಟ್ಟು ಹಾಕ್ತೇನೆ ಮೆಣಸಿನ್ಕಾಯಿ. ಯಾಕಂದ್ರೆ ಒಂದಿಟ್ಟು ಬಿಸಿ ಇದ್ದಾಗ ನಾವು ಹಾಕಿದ್ವಿ ಅಂದ್ರೆ ಕುದ್ದಂಗೆ ಆಕೈತಿ. ಮತ್ತು ಜೀರಿಗೆನೂ ಹಾಕೋತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ ನಾನು. ಉಪ್ಪು, ನುಚ್ಚು, ಅರ್ಶಿನ ಪ ಸಾರಿ ಮತ್ತು ಅರ್ಶಿನ ಜೀರಿಗೆ ಹಾಕಕ್ಕೆ ಹೋದ್ನಿ, ಅರ್ಶಿನ ಪುಡಿ ಹಾಕೀನಿ ನೋಡ್ರಿ. ಜೀರಿಗೆ ಹಾಕಾಕತ್ತೇನೆ ಈಗ. ಹಾಕಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಗಡಿಗೆಯಲ್ಲಿ ಏನು ಕುದಿಸ್ತೇವಲ್ಲ, ಹುಟ್ಟು ತೊಗೊಂಡು ಮುಗುಚ್ಬೇಕಾಕೈತಿ. ಇದ್ರೊಳಗೆ ಅಂದ್ರೆ ಇದು ಪೂರ್ತಿ ಹಣ್ಣಾಗಿನ್ನ ಕುದ್ದಿರ್ತೈತಿ. ನಿಮ್ಗೆ ಕಾಣಿಸ್ತೈತಿ ಅಂತ ಅನ್ಕೊಳಕತ್ತೇನಿ, ಏನು ಕಾಣಿಸಾಕತೈತಿಲ್ಲ ಗೊತ್ತಿಲ್ಲ. ಮತ್ತು ಇದ್ರೊಳಗೆ ಕಡ್ಲಿಬೇಳೆ, ಕೆಲವರೆಲ್ಲ ಕಡ್ಲಿಬೇಳೆ ಹಾಕ್ತಾರ.
ಹಾಕಿ ಕುದಿಸ್ತಾರೆ. ನಾನು ಶೇಂಗಾ ಹಾಕೋತೇನೆ. ಮಧ್ಯೆ ಮಧ್ಯೆ ತಿನ್ನು ಮುಂದೆ ಸಿಗ್ತಾವಲ್ಲ, ರುಚಿ ಅಂತ ಅನ್ನಿಸ್ತಾವ. ಈಗ ಇದು ರೆಡಿ ಆತ, ಏನಿಲ್ಲ. ನಮಗೂ ಪಾಮ್ಯಾಗ ಇಕ್ಕಟ್ಟು ನೋಡಿ ಹಾಕೋಬೋದು. ನನಗೇನು ಮಾಡ್ತೇನೆ ಅಂದ್ರೆ ಅದ್ರೊಳಗೆ ಎಣ್ಣೆ ಹಾಕ್ತೇನೆ, ಹಸಿ ಎಣ್ಣೆ. ಒಗ್ಗರಣೆ ಏನು ಕೊಡಾಕತ್ತಿಲ್ಲ, ಯಾಕಂದ್ರೆ ಬಿಸಿದು ಐತಿಲ್ಲ. ನಾ ಹಸಿ ಎಣ್ಣೆನ ಹಾಕಿರ್ತೀನಿ ಯಾವಾಗ್ಲೂ. ಎಣ್ಣೆ ಎಷ್ಟು ಬೇಕು ನೋಡ್ರಿ ಅಷ್ಟು ಎಣ್ಣೆ ಹಾಕ್ಕೊಳ್ಳೋದು. ನಾವು ಇದನ್ನ ಹೆಂಗೆ ತಿಂತೇವಂತಂದ್ರೆ ರೊಟ್ಟಿ ಮತ್ತು ಖಾರ ಹಾಕಿರಲಿಲ್ಲ ಅಂದ್ರೆ ಖಾರ ಮತ್ತು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತೇವಿ. ಆಹಾ, ಏನು ರುಚಿ ಅಂತ್ರಿ ಗೊತ್ತೇನ್ರಿ. ಮತ್ತು ಇದ್ರದ ಮುಟ್ಗಿ ಮಾಡ್ತೀವಿ ನಾವು, ಅದಂತರೂ ಯಪ್ಪಾ ಹೇಳೋಕೆ ಒಲ್ಲೆ ನನ್ನ, ಅಷ್ಟು ರುಚಿ ಆಕೈತಿ. ಯಾವಾಗಲೂ ತಿನ್ಬೇಕು ತಿನ್ಬೇಕಂತ ಅನಿಸ್ತೈತಿ ನನಗೆ. ಈಗ ಬಾಯಾಗ ಜುಳು ಜುಳು ನೀರು ಬರಾಕತ್ತ ಪುಂಡಿ ಪಲ್ಯ ನೋಡಿ, ಯಾವಾಗ ರೊಟ್ಟಿ ಮಾಡ್ಕೊಂಡು ತಿಂದೇನೆ ಅಂತ ಅನ್ಸಾಕತೈತಿ. ಎಷ್ಟು ಮಸ್ತ್ ಆತು ನೋಡ್ರಿ ಇದು. ಈಗ ಶೇಂಗಾ ಕಾಳು ಹಾಕ್ತೇನೆ, ಹುರ್ದೇನು ಹಾಕಂಗಿಲ್ಲ, ಹಂಗೆ ಹಸಿವ ಹಾಕ್ತೇನೆ. ಇವು ಶೇಂಗಾ ಹೆಂಗಂತಂದ್ರೆ ಕುದಿಸ್ಕೊ ಹಾಕಿ ಕುದಿಸ್ಬಾರ್ದು ನಾವು, ಅಂದ್ರೆ ನನಗೆ ಇಷ್ಟ ಆಗಂಗಿಲ್ಲ ಹಾಕಿ ಕುದಿಸಿದ್ದು. ಎಷ್ಟು ಬೇಕಷ್ಟ ಶೇಂಗಾ ಹಾಕ್ಕೊಳ್ಳೋದು ನೋಡಿ. ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ಇದು ಪಲ್ಯ. ಚಪಾತಿ ಕೊಂಡು ತಿನ್ಬೋದ, ಹುಳಿ ಇಷ್ಟಪಡೋರು ಇದನ್ನ ನಾವು ಅನ್ನದ ಜೊತೆನೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಈಸಿ ಪಲ್ಯ ಮಾಡೋದು. ನಾನಿನ್ನ ಹೊರಗೆ ಹೋಗಿ ಒಂದು ಅಲಸಂದಿ ಕಾಳು ಅದಾವ, ಅಲಸಂದಿ ಕಾಳಿನ ಪಲ್ಯ ಐತಿ ಮಾಡ್ಕೋತೀನಿ. ಇವ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕ್ಬೇಕು, ಬೆಳ್ಳುಳ್ಳಿ ಹಾಕ್ತೇನೆ ಅದಕ್ಕೆ. ಇಷ್ಟೆಲ್ಲ ಹಾಕ್ಬೇಕು ನೋಡ್ರಿ. ಸಿಂಪಲ್ ರೆಸಿಪಿ, ಆದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ನಮ್ಮ ಕಿಚನ್ದಾಗಿಂದ ಹೊರಗೆ ಇದು ಏನಂತಾರ ಚಾ ಪುಡಿ ಡಬ್ಬಿನ ಹೋದಾವ್ರಿ ನಾಯಿ. ಮನುಷ್ಯರೇನು ಒಯ್ಯಂಗಿಲ್ಲ, ನಾಯಿಗಳ ಒಯ್ತಾವ ಇಲ್ಲಿ. ನಾಯಿದ ಭಾಳ ಕಾಟ ನಮಗೆ. ಅಂದ್ರೆ ನಮ್ಮ ನಾಯಿ ಅಲ್ಲ, ರಾತ್ರಿ ಆ ಚಾ ಪುಡಿ ಹೋದೇನು ಚಾ ಕಾಸ್ಕೊಂಡು ಕುಡಿತಾವೇನ್ರಿ ನಾಯಿ? ಆದ್ರೂ ಚಾ ಪುಡಿ ಡಬ್ಬಿನ ಹೋದೈತಿ. ನಾಯಿ ಬಿಟ್ರೆ ಇಲ್ಲಿ ಬೇರೆ ಯಾರು ಎರಡು ಕಾಲಿ ಮನುಷ್ಯರಂದ್ರು ಬರಂಗಿಲ್ಲ, ನಾಲ್ಕು ಕಾಲಿ ನಾಯಿನ ಓದೈತೆ ಅದನ್ನು. ಅದಿನ್ನು ನಾಳೆ ನಾಳೆಗೆ ನೀನು ಎರಡು ಮೂರು ದಿನ ಇಡ್ಬೇಕು ಅದನ್ನು.
ರಸ ತುಂಬ. ಹ್ಞೂ, ರಸ ತುಂಬಿ ಆಗ್ಬೇಕಿದೆ, ರಸ ತುಂಬಿರ್ಲಿಲ್ಲ ಅಂದ್ರೆ ಹಣ್ಣಿಗೆ ಬಂದಿಲ್ಲ.
ಹ್ಞೂ ಚಾಕೋಲ್ ಐತೆ ನೋಡಿ ಕಿಚನ್ ಅಂತೇಳಿ.
ಚಾಕು. ಬಾ.
ಬಿಡ ಬಿಡ ನಡಿಪ ನೀನು.
ಹ್ಞೂ, ಬಾಪ, ಬರಬರ.
ನಡಿ, ಅದು ಯಾವ್ದಾರ ಒಂದು ಕೈಯಾಗ ಹಿಡ್ಕೊಂಡು ನಡಿ. ಹೆಂಗೆ ಇದನ್ನ ಯಾವ ಥರ ಹಿಡ್ಕೊಂಡು ನಡಿ, ನಿನಗೆ ಗೊತ್ತಿರತೈತಿ.
ನನಗೆ ಗೊತ್ತಿತ್ತು ಇದು ಹಿಂಗೆ, ಇದು ಹಿಂಗಾಕತ್ತ ಅನ್ನೋದು ಗೊತ್ತಿತ್ತು ನನಗೆ, ಹಂಗೆ.
ಬಿಸಿ ಬಿಸಿ ರೊಟ್ಟಿ ತಿನ್ಬೇಕಂದ್ರೆ ಮತ್ತು ಮಾಡ್ಬೇಕು ಸಹಾಯ.
ನಮ್ಮ ಕಿಚನ್ ನೋಡ್ರಿ, ಯಪ್ಪ ಬಿಸಿಲು. ಇಲ್ಲಿ ಸಮಸ್ಯೆ ಏನಂತಂದ್ರೆ ಮುಂಜಾನೆ ಎದ್ದುಕೊಳ್ಳೆ ವಾ ಕಾಲಾಗ ಏನು ತೊಳೆದ್ನಿಪ್ಪ. ವಾ ಈ ಗೆಣಸು ಗೆಣಸುಟ್ಟಿನಾ ನಮ್ಮ ಮನೆಯವ್ರು ಗೆಣಸು ಇಟ್ಟಾರ ನೋಡ್ರಿ. ಭಾಳಷ್ಟಿದ್ರೆ ಹೋಳ್ಗೆ ಮಾಡಕ್ಕೆ ಬರ್ತೈತಿ. ಅಂದ್ರಪ್ಪ ನಿನ್ಕೊಳದ್ರ ಆಗೋದಿಲ್ಲ. ಇದನ್ನ ಒತ್ತಾಟಿ ಮೆಟ್ಟಿಗೆ ಹಚ್ಚೀನಿ ಅಂದ್ರೆ. ಹ್ಞೂ ನೀ ಯಾಕಡ್ರ ಒತ್ತಾಟಿ ಸರಿ ವೆಂಕಟೇಶ? ಅಯ್ಯಯ್ಯ ತೊಳಿಬೇಕು ಅದನ್ನು
ಅದನ್ನು
ಅಲ್ಲೇ.
ಹ್ಞೂ ಸರಿ, ಇನ್ನೊಂದು ಹೋಳು ಮಾಡಲಿಲ್ಲ ಅದ್ರಾಗ.
ಹ್ಞೂ ಮತ್ತು ಹಂಗೆ ತಿನ್ನಕ್ಕೆ ಗಾಂವ್ಕೈತೆ ನನಗಿಲ್ಲ. ಕಾಲಾಗ ಏನೋ ಚುಚ್ಚಾಕತ್ತಾವ. ಅನ್ನ ಒಂದು ಮಾಡಿಟ್ಟೇನಿಲ್ಲೇ, ಮಾಡಿಟ್ಟು ಚಾಸ್ಟ್ ಕಾಸ್ಕೊಂಡು ಕುಡ್ದು ಒಳಗೆ ಹೋಗಿದ್ದು ನೋಡ್ರಿ. ಒಳಗಿನ ಕೆಲಸ ಮಾಡ್ಕೊಂಬರಕ್ಕೆ ಹಿಂಗೈತೆ ನೋಡ್ರಿ ನಮ್ಮ ಬಾಳೆವು. ಅದನ್ನ ಮಾಡೋದು ಇದನ್ನ ಮಾಡೋದು, ಕ್ಯಾಮ್ರಾದಾಗ ಏನೇನು ಕ್ಯಾಪ್ಚರ್ ಆಗತ್ತೆ ಒಂದು ಗೊತ್ತನೂ ಆಗಲ್ತ. ನೀರು ಹಾಕಿ ಹಂಗೆ ಹೋಗಿರ್ತೇನೆ. ನಮ್ಮ ಕೋಳಿ ಒಂದು ಇಲ್ಲಿ ಅಡುಗೆ ಮಾಡಿಟ್ಟಿರ್ತೇನಲ್ಲ, ತಿನ್ನಾಕಂತೆ ಬರ್ತಾವು, ಎಲ್ಲ ಹೊಲ್ಸಾಕ್ ಮಾಡ್ತಾ. ಪುಂಡಿ ಪಲ್ಯ ಕುಕ್ಕರ್ನಾಗ ಮಾಡಿ ನಾನು ಲಘುನ ಆಗಲಿ ಅಂತೇಳಿ. ಮಸ್ತ್ ಆಗೈತೆ ಪುಂಡಿ ಪಲ್ಯ ಅಂತರು. ನನಗೆ ಕನಸಲ್ಲ, ನನ್ಗೆ ಕನಸು ಏನೇನು ಕ್ಯಾಪ್ಚರ್ ಆಗತೈತೆ ಏನೇನು ಒಂದು ಗೊತ್ತಾಗಿಲ್ಲ. ಸುಮ್ಮ ತಿನ್ನಾಕತ್ತಿಲ್ಲ, ರುಚಿ ಐತಂತಿಲ್ಲ, ಹುಳಿ ಐತಂತ ಇಲ್ಲ, ಏನೂ ಇಲ್ಲ.
ಹಿಂದೇನು ಕಾಣೋದಿಲ್ಲ, ರುಚಿ ಐತ್ಲ.
ಮೊನ್ನೆ ಬೆಳಗಾವ್ಗೆ ಹುಬ್ಳಿಗೆ ಹೋಗಿ ಬರಲಿಲ್ಲ, ಬೆಳಗಾವ್ಗೆ ಹೋಗ್ಬೇಕಂತ ಹೆಸ್ರು ಹೇಳಿ ಕರ್ಕೊಂಬಂದೆ ನಾನು. ನಂಗೆ ಏನೋ ನೆನಪಾಗಿತ್ತಲ್ಲ, ಏನು ಮಾಡ್ಬೇಕು ನನಗೆ ಗೊತ್ತನ. ಇವಕ್ಕೊಂದಿಟ್ಟು ನೀರು ತುಂಬಿಸ್ ನನ್ಗೆ ಶಾನೆ ಒಂದು ಭಾಳ ಐತೆ
ಯಾವಕ್ಕ ತುಂಬ್ಯಾವಲ್ಲ ಅವೇರ್ ಖಾಲಿ
ತುಂಬಿಸಿ.
ಅಲ್ಲಿ ನೀನು ತುಂಬಿಸಿದ ಹಂಗದ
ಈಗ ಪಲ್ಯ ಮಾಡ್ಬೇಕ್ರಿ ಫಸ್ಟ್. ಇವು ಟೊಮೆಟೊ, ಸಣ್ಣ ಟೊಮೆಟೊ ಎಲ್ಲ ಇವಿದ ಇಲ್ಲಿ ಸಣ್ಣ ಟೊಮೆಟೊ ಇವು ನಮ್ಮ ಕೋಳಿ ಸಂಬಂಧ ಏನು ಹುಟ್ಟಂಗಿಲ್ಲ. ಇಲ್ಲಿ ಎಷ್ಟೊಂದು ಜಾಗ ಐತಿ, ಹಾಕ್ಬೇಕಂತಂದ್ರೆ ಮಳೆ ಆದಾಗ ಹಾಕ್ಬೇಕಂತ. ಈಗ ಹಸಿರು ಏನೂ ಇಲ್ಲಲ್ಲ, ಅವು ಏನೂ ಬಿಡೋದನ್ನೇ ಇಲ್ಲ. ಅದನ್ನು ಯಾವ ನಾಯಿ ಓದಿದ್ದಾವಂತೆ ನಾ ಅದನ್ನು ಓದಿ ಏನು ಮಾಡ್ತಿದ್ದವು? ಚಾ ಪುಡಿ ಅವಕ್ಕೂ ಚಾ ಕುಡಿಯಂಗಾಗೈತೆ ಯಾರಿಗೆ ಗೊತ್ತಂತನ್ನ.
ಅಂತೀನಿ
ಹ್ಞೂ
ನೀ ಅಂತಿ.
ಅದು ನೀನು ಮಧ್ಯಾಹ್ನದಾಗ ಒಂದು ನಾಯಿ ಬಂದಿತ್ತು, ಬಾಯಾಗೇನು ಹುಡ್ಕೊ ನೋಡಿ ಸುಮ್ಮನೆ ನಾನು.
ಹ್ಞೂ ಅದನ್ನ ಅಂತ
ಅಂದ್ರೆ ಹಂಗೆ ಒಂದೀಟು ಬ್ಲರ್ ಬ್ಲರ್ ಕಾಣಿಸ್ತದ, ಪೂರ್ತಿ ಏನು ಕಾಣಿಸ್ಲಿಲ್ಲಪ್ಪ. ಮತ್ತು ಪೂರ್ತಿ ಕಂಡಿದ್ರ ಹೇಳ್ತಿದ್ನಿ. ನೀವೇನು ತಿನ್ನಾಕ ಬಡ್ಕೋತಾನ್ಲೇಪ.
ನಮ್ಮ ಕಡೆ ನಾವು ಹಂಗೆ ಮಾತಾಡ್ತೀವಿ. ನನ್ಗೆ ನನ್ನ ಗಂಡನ ಕಾಣಿಸಂಗಿಲ್ಲ, ಇಷ್ಟೊತ್ತನ ನನ್ನ ಗಂಡನ ಕಂಡಿಲ್ಲ.
ಹೊಟ್ಟೆ ಹಸ್ತತ್ಲೆಪ್ಪ.
ಹ್ಞೂ ಮುಂಜು ಆತ್ಲೆ ಹುಳಿಲ್ಲ, ಚಾಕು ತೊಳಿಬೇಕು ಇದನ್ನ ಮತ್ತೆ. ಅಲ್ಲಿ ಮ್ಯಾಗ ಒಂದು ಎರಡು ಕಾಯಿ ಆಗ್ಯಾವ, ಅವನ್ನಟ್ಟು ಹರಿದು ಇಡ್ಬೇಕು.
ಹ್ಞೂ, ಇನ್ನೂ ಅಲ್ಲಿ ಬಂದಿಲ್ಲ.
ಅಲ್ಲಿ ಮ್ಯಾಗ ಗಿಡ ಹತ್ತಿರಿಬೇಕು ಅವ್ನು. ಈಗ ನಾನು ಏನು ಮಾಡ್ಬೇಕಂದ್ರೆ ಹಿಟ್ಟಿನ ನೀರು ಇಟ್ಕೋಬೇಕು ರೊಟ್ಟಿ ಮಾಡಕ್ಕೆ. ಹಿಟ್ಟಿನ ನೀರು ಕುದಿಗೊಡ್ದನ್ನ ಉಳ್ಳಾಗಡ್ಡಿ ಟೊಮೆಟೊ ಹೆರ್ಚ್ಕೊಂಡೆ ಅಂದ್ರೆ ಮುಗೀತು ನೋಡ್ರಿ. ಅಯ್ಯೋ
ಹ್ಞೂ.
ನೀನು ಏನದು ತಿನ್ನೋನಕ್ಕೆ ಏನಮ್ಮನಿ ನಾ ವಿಡಿಯೋ ಮಾಡಾಕತ್ತೀನಿ. ಉರಿ ಹತ್ತೇ ಬಿಡ್ತು ನೋಡ ಎಷ್ಟು ಫಾಸ್ಟ್. ಅಲ್ಲ ಮತ್ತು ನಿಮ್ಮ ಅಮ್ಮ ಮಾಡಿದ್ದ
ಹಾಂ, ಅದನ್ನು ಹಂಗೆ ಮಾಡೀನಿ.
ಅದ್ನಾಗ ಮಾಡಿ ನಾ ಇವತ್ತು ಈಗ ಮಾಡೀನಿ.
ಹಾಕಿನ
ಹ್ಞೂ ಹೊಳ್ಳಿ ಬರ್ತೀನಾ?
ಕೆಟ್ಟ ಬರಾನ ಬರ್ತಾನೆ.
ಈಗ ಏನು ಮಾಡ್ತೀರಿ? ಫೋನ್ ಹಿಡ್ಕೊಂಡು ಕುಂದ್ರದು.
ಎಲ್ಲಿ ಪೈಪ್ ಸಿಗುತ್ತೆ ಅಲ್ಲಿ.
ನಿಮ್ಮಪ್ಪ ಎಷ್ಟೊತ್ತಿಗೆ ಹೋಗಿರ್ತಾನೆ ಕೆಲ್ಸಕ್ಕೆ?
ಆರು ಗಂಟೆ ಕೊಟ್ಟಾನ.
ಆ ಹೋದಿಂದ ನಿಮ್ದು ಆರಡ್ಡೆ, ಹೇಳೋರಿಲ್ಲ ಕೇಳೋರಿಲ್ಲ.
ಹ್ಞೂ, ಹೊಳ್ಳಿ ಏಳು ಗಂಟೆಗೆ ಬರ್ತಾನ ರಾತ್ರಿ.
ರಾತ್ರಿ ಏಳಕ್ಕೆ ಬರ್ತಾನ.
ಹ್ಞೂ,
ಹ್ಞೂ ಆಕೆ ಮಾಡ್ತಾ ದೇವಿ
ಆಯ್ತು. ಮನ್ಯಾಗ
ಮನ್ಯಾಗದ ಇಷ್ಟರ ಫೋನ್ ಹಚ್ಕೊಂಡು ಫೋನ್ ಹಿಡ್ಕೊಂಡು ಕುಂತು ಬಿಡ್ತಾರ ಅವ್ರು ಮನ್ಯಾಗ.
ಸಾಮಾನ್ ಜಗಳ ಆತಮ್ಮಿ, ಮನೆ ಸಾಮಾನ್ ಜಗಳ ಆತ.
ಆ ಯಾವ ಬಾಯಿಲಿ ಮುಂದಕತ್ತ ಕೇಳ್ಸಲ್. ಎದಕ್ಕೆ?
ಫೋನೇ ಸಂಬಂಧ
ಯಾರ್ಯಾರಿಗೆ ಯಾರ್ಯಾರಿಗೆ ಏಕ?
ಆಗ ಅವ್ನು ಕೊಡಂದ ಕೊಡ್ತೀರ ಅನ್ನಿ.
ಹ್ಞೂ ಮತ್ತು ಅವಂಗಟ್ ಕೊಡ್ಬೇಕಿಲ್ಲ.
ಒಮ್ಮೆ ಕೊಟ್ಟೆ ಮುಂದೆ ಫೋನ್ ನೋಡ್ತೀರ ಅನ್ನಿ.
ಹ್ಞೂ ಹ್ಞೂ
ನಿನ್ ಫೋನೇ ಬೇಡ ಅಂತ ಹೇಳ್ದ. ಫೋನ್ ಬಾಕ್ಸ್ನಾಗ ಹೋಗುದ ತನ್ನ ಫೋನ್ ತೊಗೊಂಡು ಇನ್ನ ಆಡತನ.
ಹೌದನಾ? ಕೊಡ್ಬೇಕು ಮತ್ತು. ನಿಮ್ಮ ಅಜ್ಜ ನಿಮ್ಮ ಅಜ್ಜ ನಿನ್ಗೆ ಅಷ್ಟ ಕೊಡ್ಸ್ಯಾನ ಮತ್ತು.
ಕೊಟ್ಟೆ ನಿಮ್ಮೆ. ಎಲ್ಲಿ ಕೊಟ್ಟನೆ? ಆಕೆಗೂ ಕೊಟ್ಟನೆ, ಅವಂಗೂ ಕೊಟ್ಟನೆ.
ಹ್ಞೂ ಹ್ಞೂ
ನೋಡ್ರಿ, ಫೋನ್ ಮೀಟಿ ನೆಟ್ ಕುಲಕ ಒಂದು ಜಿ ಬಿ ನೆಟ್
ಸಾಲ್ ಚಾಲು ಆಕೈತಿ, ಏನು ಹೋಮ್ವರ್ಕ್ ಅತಿ ಏನು ಕೊಟ್ಟೇ ಇಲ್ಲ ನಿಮ್ಗೆ?
ಕೊಟ್ಟಾಗ್ಲಮ್ಮ.
ಮತ್ತು ಮಾ ಯಾವಾಗ ಮಾಡ್ತೀರ ಹೋಮ್ವರ್ಕ್?
ಯಾಕೆ ಒಂದು ಒಂದು ಅರ್ಧ ತಿಂಗಳು ಬಿಟ್ಟು ಒಮ್ಮೆ ಎಲ್ಲ ಚೆಕ್ ಮಾಡಿ.
ಸಾಲ್ ಚಾಲೂ ಆದಿಂದ ಅರ್ಧ ತಿಂಗಳು ಬಿಟ್ಟು ಹೋಗೋದು, ಎಲ್ಲ ಚೆಕ್ ಮಾಡಿರ್ತಾರ. ಆಮ್ಯಾಗ ಈ ಕಡೆ ನಿಮ್ನ ಕೇಳಂಗಿಲ್ಲ. ಪ್ಲ್ಯಾನ್ ನೋಡಿ ಅವ್ರದ್ದು ಕೇಳಿಸ್ತ. ಹಲೋ, <laughs> ನಮ್ಮ ಎಲ್ಲಪ್ಪನ ಪ್ಲ್ಯಾನ್. ಹೌದಾ, ಹೋಮ್ವರ್ಕ್ ಕೊಟ್ಟಾರಿಲ್ಲ ಅಂತ ನಾ ಕೇಳೀನಿ. ಹಾಂ, ಕೊಟ್ಟಿರ್ತಾರೆ ಮಮ್ಮಿ ಅಂತಂದ. ಮತ್ತು ಮಾಡೋದು ಯಾವಾಗಂತ ನಾನೇ. ಸಾಲು ಚಾಲು ಆದ ಅರ್ಧ ತಿಂಗಳಂದ್ರೆ ಸಾಲು ಚಾಲು ಆಗಿ ಹದಿನೈದು ದಿನಕ್ಕೆ ಹೋಗೋದು ಸಾಲಿಗೆ. ಹದಿನೈದು ದಿನಕ್ಕೆ ಹೋದ್ರೆ ಸರ್ ಮರ್ತಿರ್ತಾರಲ್ಲ, ಎಲ್ಲ ಚೆಕ್ ಮಾಡಿರ್ತಾರಲ್ಲ. ಹಾಂ, ಹ್ಞೂ ಅಂದ್ರೆ ಕತಿನ ಮುಗೀತು ಮ್ಯಾಟ್ರ್ ಅಷ್ಟೆ. ಅರ್ಥ ಆಗಲಿಲ್ಲ? ಹಾಂ, ಹೋಮ್ವರ್ಕೇ ಮಾಡಲ್ಲ. ಹ್ಞೂ, ಕಲಿಯಂಗಿಲ್ಲ, ಸಾಲಿ ಕಲಿಯೋದು ಕಲಿತ್ರೆ ಉದ್ಧಾರ ಆಗಂಗಿಲ್ಲ. ಒಬ್ಬರ ಹೇಳೋರು ಬೇಕಲ್ಲ. ನೀ ನಂಬ್ತಿಲ್ಲೋ ಗೊತ್ತಿಲ್ಲ, ಗಾಡ್ ಪ್ರಾಮಿಸ್, ನಾನು ಹೇಳೋದು ಕೇಳಿಲ್ಲ. ನನ್ನೊಬ್ಬಾಕಿನ ಬಿಟ್ಟು ಯಾರೊಬ್ಬರು ಅವ್ರ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಾಕತ್ತಿಲ್ಲ. ನಾನು ನಾನು ಏನು ಯೋಚನೆ ಮಾಡಿದ್ರು ನೋ ಯೂಸ್ ಅಲ್ಲ. ಏನು ಯೂಸ್ ಐತಿ ಹೇಳು? ನಾನು ಇಲ್ಲಿ ಬಂದಾಗಟ್ಟು ಹೇಳ್ತೇನೆ, ಇಲ್ಲಿ ಹ್ಞೂ ಅಂತ ಹೊಕ್ಕಾರ, ಅಲ್ಲಿ ಮತ್ತು ಹಂಗೆ ನಾಯಿ ಬಾಲ್ ಡೊಂಕ ಅಂತಾರಲ್ಲ ಹಂಗೆ. ಒಬ್ಬರಾದರೂ ಅವ್ರ ಸಣ್ಣ ಮಕ್ಕಳು, ಅವ್ರಿಗೆ ಏನು ಕೊಡಬೇಕು, ಏನು ಬಿಡಬೇಕು, ಏನು ಮಾಡಬೇಕು, ಏನು ಕಲಿಸ್ಬೇಕು, ಒಬ್ರಿಗೆ ಇಲ್ವೇ? ಮುಂದೆ ಅವರ ದೊಡ್ಡವರಾಗಿ ಅವರ ತಿಳ್ಕೊಂಡು ಕಷ್ಟ ಸುಖನ ಅವ್ರು ಹೆಂಗೆ ಇರ್ತಾರೋ ಗೊತ್ತಿಲ್ಲ ಫ್ಯೂಚರಲ್ಲಿ. ಹ್ಞೂ ಹ್ಞೂ ಹೊಲ, ಈ ಹೊಲಾರ ಏಟೈತೆ ನಮ್ದು, ಎರಡು ಎರಡು ಎಕರೆ ಬರ್ತೈತೆ. ಅವ್ರು ಇಬ್ರು ಅದ್ರೊಳಗೆ ಅವರು ಒಂದೊಂದು ಎಕರೆ ಬರ್ತೈತೆ ಅವ್ರಿಗೆ. ಒಂದು ಎಕರೆದಾಗ ಏನು ಆಕೈತೆ? ಅದು ನೀರಿದ್ರೆ ಹೊಲ, ನೀರಿಲ್ಲ ಅಂದ್ರೆ ಏನೈತಿ ಈಗ? ಹ್ಞೂ ಹಾಂ ಕೇ ಹಾಂ ಕೇಳೀನಿ. ಅವ್ರು ಟ್ಯಾಕ್ಟ್ರ್ ತೊಗೋತಾರಂತ. ದುಡಿಲಾರ್ದ ಟ್ಯಾಕ್ಟ್ರ್ ಹೆಂಗೆ ತೊಗೋತೀರಿ ನೀವು ಅಂತಂದ್ರೆ, ನಾವು ದುಡಿತೀವಲ್ಲ, ದುಡಿದು ಟ್ಯಾಕ್ಟ್ರ್ ತೊಗೋತೇವಂತೆ. ಎಂಟು ಒಂಬತ್ತು ಲಕ್ಷ ಏನೋ ಟ್ಯಾಕ್ಟ್ರಕ್ಕೆ. ಟ್ಯಾಕ್ಟ್ರ್ ತೊಗೊಂಡು ಟ್ಯಾಕ್ಟ್ರ್ ಹೊಡಿತೇವೆ ನಾವು ಅಂತ. ಹಾಂ, ಇಲ್ಲಿ ಹಳ್ಳ್ಯಾಗ ಫುಲ್ ಟ್ಯಾಕ್ಟ್ರ್ ಅಲ್ಲ, ಊರು ತುಂಬ ಟ್ಯಾಕ್ಟ್ರ್ ಅದಾವೆ. ಅವ್ರಿಗೇನು ಫ್ಯೂಚರ್ ಪ್ಲಾನ್ ಯಾರಿಗೆ ಗೊತ್ತು, ಯಾರಿಗೆ ಗೊತ್ತು? ಹ್ಞೂ ಅಯ್ಯೋ, ಎಲ್ಲ ನಾನು ನಿನ್ನ ಮೊನ್ನೆ ಏನಂದು ಗೊತ್ತನಾ, ಇಲ್ಲಿ ಈಚೆ ಕಡೆ ತಮ್ಮಾರ ತಂಗಿಯರ ಬಂದ್ರೆ ಅವ್ರು ಶ್ರೀಮಂತ್ರು ಇರ್ತಾರೆ, ಅವ್ರು ಕಾರ್ನಾಗ ಅಡ್ಡಾಡ್ತಾರೋ, ನೀವು ಹಿಂಗೆ ಸೈಕಲ್ನಾಗ ಅಡ್ಡಾಡ್ದಕ್ಕೈತೆ ನೋಡು ಅಂತ ಇಲ್ಲಿವರೆಗೂ ಹೇಳೀನಿ ಅವ್ರಿಗೆ. ನಗ್ತಾರ ಅವ್ರು. <laughs> ಅವ್ರು ಹೋಗ್ಲಿ ಬಿಡು, ಮನ್ಯಾಗ ಒಬ್ರಿಗಾರ ಇರಬೇಕಲ್ಲ. ಫೋನ್ ನನ್ನ ಗಂಡಗ ಜಗಳನ ಮಾಡಿದ್ರೆ ಆಕಿನ ಕೊಡ್ಸಕ್ಕೆ ಹೋಗಂಗಿಲ್ಲ ಅಂಥೇಳಿ. ನಾ ಕೊಡ್ಸಕ್ಕೆ ಹೋಗ್ಬೇಡ ಅಂತಂದೆ ನಾನು. ನೀವು ಹೊಕ್ಕೇನಂತಂದ್ರೆ ನೀನು ನೋಡಿ ಮತ್ತೆ ಅಂತಂದೆ. ಜಗಳ ಮಾಡಿದೆ ಏನು ಕೂಡ. ಇಷ್ಟು ಸಣ್ಣ ವಯಸ್ಸಿನಾಗ ಫೋನ್ ಎದಕ್ಕೆ ಬೇಕು ಹೇಳು? ಅದ್ರೊಳಗೆ ಏನೇನೋ ಬರ್ತಾವೆ. ಇವಾಗ ಅಶ್ಲೀಲ ವಿಡಿಯೋ ಈಸಿಯಾಗಿ ಸಿಗ್ತಾವೆ. ಮಕ್ಕಳ ಮನಸ್ಸು ಯಾವಾಗ ಈಗ ಎಂಟನೇತಂದ್ರೆ ಸಣ್ಣವರಲ್ಲಲ್ಲ ಇವರು.
ಈಗ ಆದ್ರೂ ಮತ್ತೆ ಇಕ್ಕಟ್ಟ ಅವ್ರ ಅಜ್ಜನ ಹೋಗಿ ಕೊಡಿಸ್ಕೊಂಬಂದಾನ ಅವ್ರನ್ನ.
ನಾನು ವಿಡಿಯೋ ಮಾಡೋ ಮುಂದೆ ನನ್ನ ಫ್ರೆಂಡ ಕಾಲ್ ಮಾಡಿದ್ದಳು, ಆಕೆ ಕೂಡ ಮಾತಾಡ್ಕೊತ ನಾನು ವಿಡಿಯೋ ಶೂಟ್ ಮಾಡಾಕತ್ತಿದ್ನಿ.
ಹಿಂಗೆ ಮಾಡಿ ಮಾಡಿ ಈಗ ಸಣ್ಣ ಮಗನ ಅಳಗಲ್ ಬಡ್ದಾರೆ, ಇನ್ನು ಮೊಮ್ಮಕ್ಕಳನ್ನ ಅಳಗಲ್ ಬಡಿತಾರೆ ಅಷ್ಟೆ.
ಏನಂತಂದ್ರೆ ನೀವೆಲ್ಲರೂ ಹೇಳ್ತಿರಲ್ಲ, ಅಯ್ಯೋ ನಿಮ್ಗೆ ಯಾಕೆ ಅಂದ್ರೆ ಮಕ್ಳು ಇರಲ್ಲ ಅಂದ್ರೆ ಅವ್ರು ಅದಾರಲ್ಲ, ಅವ್ರನ್ನ ನಿಮ್ಮ ಮಕ್ಳು ಅಂತ ಅನ್ಕೊಂಡು ಅವ್ರನ್ನ ಚಲೋ ಅಂತ ಇದನ್ನು ಮಾಡಿರಿ ಅಂತೇಳಿ.
ಸಿಂಪಲ್. ದೇವ್ರ ಎಂತೆಂಥ ಪಾಪಗೇಡಿಗಳು ಕೊಡ್ತಾನೆ ಮಕ್ಳು. ಫ್ಯೂಚರ್ ಗೊತ್ತು, ಫ್ಯೂಚರ್ ಬಗ್ಗೆ ಯೋಚನೆ ಇಲ್ಲ.
ನಾವು ಬೇರೆದವ್ರ ಮಕ್ಕಳಿಗೆ ಏನು ಹಂಗೆ ಹೇಳ್ಬೋದು, ಹೇಳದಿಂದ ಅವ್ರನ್ನ ಹಿಂಗೆ ಇರಿ ಹಿಂಗೆ ಹಿಂಗೆ ಬಿಡಿರಿ ಅಂತೇಳಿ ತಿದ್ದಿ ತೀಡಾಕಂತೂ ಸಾಧ್ಯ ಇಲ್ಲ.
ಅವಕ್ಕೆ ಒಂದು ಚಲೋ ಅರ್ಬಿ ತಂದು ಕೊಡ್ಬೇಕು ಅನ್ನಂಗಿಲ್ಲ, ಏನೂ ಇಲ್ಲ. ನಮ್ಮ ಮನುಷ್ಯರು ಕೊಡಂಗಿಲ್ಲ.
ಯಾಕಂತಂದ್ರೆ ಮನ್ಯಾಗ ಕಲ್ಚರ್ ಹೆಂಗೆ ಇರ್ತೈತಿ ಹಂಗೆ. ನಾನಿಲ್ಲಿ ಅಡ್ಗೆ ಮಾಡಾಕತ್ತಿದ್ನಿ, ಯಪ್ಪ ಇವ್ರದೊಂದು ಕೆಟ್ಟ ರಗಳೆ, ಬಂದಿರ್ತಾರೆ ಮಕ್ಕಳು ಆಗಿಲ್ಲ ಅಂತ ಅಂದಿಂದ ನಿಮ್ಗೆ ಅದನ್ನು ಹೇಳ್ತೀವಿ ಇದನ್ನು ಹೇಳ್ತೀವಿ ಅಂತೇಳಿ ನಂಗೆ ಸಿಕ್ಕಾಪಟ್ಟೆ ಸಿಕ್ ಸಿಟ್ಟು ಬಂತು.
ಫ್ರೆಂಡ್ಸ್, ನಾನು ಇದನ್ನ ಎಲ್ಲನೂ ರೆಡಿ ಮಾಡ್ಕೊಂಡೆ. ಈಗ ಹಾಕಾಕತ್ತೆ ನೋಡ್ರಿ. ಈಗ ಹಾಕಿ ಇಡ್ತೇನೆ.
ನಮ್ಮ ಮತ್ತೆಲ್ಲ ಎಷ್ಟು ಐತಲ್ಲ ಅಷ್ಟು ಕೊಡ್ತೀವಿ, ತೊಗೊಂಡು ಹೋಗಿದ್ರೆ ಹೋಗ್ರಿ, ಇಲ್ಲಾಂದ್ರೆ ಹಂಗೆ ಹೋಗ್ಬಿಡ್ರಿ, ನಮ್ಗೆ ಮಕ್ಳೇನು ಬೇಕಾಗಿಲ್ಲ ಅಂತ ಹಿಂಗೆ ಹೇಳೀನಿ ನಾನು.
ಕುಲ್ಫಿ ಆಕೈತೆ ಮತ್ತೊಂದು ಆಕೈತೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತೀನಿ ಇವಾಗ. ಇದನ್ನ ಕಾಸಿ ಎಲ್ಲ ಕಾಸಿ ಆಮ್ಯಾಗ ತಣ್ಣಗೆ ಮಾಡೇವಿ.
ಯಾಕಂತಂದ್ರೆ ಹನ್ನೆರಡು ಜನ ಹನ್ನೆರಡು ಥರ ಹೇಳಿ ಮನಸ್ಸನ್ನ ನೆಮ್ಮದಿ ಕೆಡಿಸ್ಬಿಡ್ತಾರೆ.
ಆರೈತೊಂದಿಟ್ಟ
ನಾವಿಲ್ಲೇ ಕುಲ್ಪಿ ಮಾಡಾಕತ್ತಿದ್ವಿ ನೋಡಿರಿ. ಈಗ ಒಂದು ಸಲ ಮಾಡಿದ್ದು ನಾನು, ಮತ್ತೊಮ್ಮೆ ಈಗ ಕುಲ್ಪಿ ಮಾಡಿ ಅದ್ರೊಳಗೆ ಫ್ರಿಜ್ನೊಳಗೆ ಇಟ್ನಿ. ಈಗ ಅಡುಗೆ ತಯಾರಿ ಮಾಡಾಕತ್ತೀನಿ. ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅದನ್ನು ಹೆಂಗೆ ಮಾಡೇನಿ ಅಂತೇಳಿ ನಾನು ತೋರ್ಸಾಕತ್ತೀನಿ. ಇಲ್ಲೇ ಬಾದಾಮ್ ಪೌ ಬಾದಾಮ ಸಕ್ಕರೆ ಏಲಕ್ಕಿ ಅದನ್ನು ಇಷ್ಟನ್ನು ಕುಡಿಸಿ ಪೌಡ್ರ್ ಮಾಡ್ಕೊಂಡೀನಿ. ಗೋಡಂಬಿ ಐತಿ, ಮತ್ತೆಲ್ಲೇ ಹಾಲು ಕಾಸಾಕಿಟ್ಟೇನಿಲ್ಲ, ಅವು ಹಾಲು ಕಾದಿಂದ ಇದನ್ನು ಅಟ್ ಹಾಕಿ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿದ್ದು ಐಸ್ ಕ್ರೀಮ ಕುಲ್ಪಿ <laughs> ಏನಾದರೂ ಅನ್ರಿ, ಐಸ್ ಕ್ರೀಮ್ ಆದರೂ ಅನ್ರಿ, ಕುಲ್ಪಿನಾದರೂ ಅನ್ರಿ. ಇದು ಬ್ರೆಡ್ ಕ್ರಮ್ಸ್ ಬ್ರೆಡ್ ಕ್ರಮ್ಸ್ ಐತಲ್ಲ ಅದನ್ನು ಹಾಕಿ ಈಗ ಲಾಸ್ಟಿಗೆ ಅದಕ್ಕೆ ಹಾಕಿ ಇಡಾಕತ್ತೀನಿ ನೋಡ್ರಿ.
ಡ್ರೆಸ್ ಅದಾವ ನೋಡ್ರಿ ಇವ್ರು.
ಕಟ್ಗೆ ಸ್ಪೂನ್ ಇಡಾಕತ್ತೀವಿ ನಾವು ಅದ್ರೊಳಗೆ. ಸದ್ಯಕ್ಕೆ ನಮ್ಮ ಅಂತೇಳಿ ಅವ ಅದಾವ. ಕಪ್ ತಗೋಪ್ಪ, ಇಂಥ ಪ್ಲಾಸ್ಟಿಕ್ ಕಪ್.
ಸಾಕು ಸಾಕು ಸಾಕು.
ಏನೇ ಮಾಡಾಕತ್ತಾರ ಹೊಲ್ದಾಗ ಕೆಲಸ ಮಾಡಕ್ಕೆ ಬರ್ರಿ ಅಂದ್ರೆ ಒಬ್ಬರು ಬರವಲ್ರಿ, ಇದನ್ನ ಮಾಡಾಕತ್ತಾರ ನೋಡ್ರಿ.
ಸುಡು ಸಾರು ಸುಡಿದೈತಿ.
ಅವ್ರಿಗೆ ಒಟ್ಟಿನಲ್ಲಿ ಏನಾರ ಮಾಡ್ಕೊಂಡು ತಿಂದಾಗ ಸಮಾಧಾನ.
ಬರ್ಪ್ ಮಾಡ್ಬೇಕು ನಿಂದ್ರದಪ್ಪ, ಬರ್ಪ್ ಮಾಡ್ಬೇಕು ಅಲ್ಲಿ.
ಹ್ಞೂ, ಇದೊಂದು ಫ್ರಿಜ್ ತಂದನ್ರಿ ನಿನ್ನೆ, ಈ ನಮ್ಮನೆ ಎಬ್ಬಿಸ್ಬಿಟ್ಟಾರ ಇವರು. ಸಾಕಾಗತ್ತೆ ನಾವು.
ಅದನ್ನ ತೆಗೆದು ಸ್ಪೂನ್ ಸಣ್ಣ ಇಡಾಕತ್ತೀವಿ ನಾವು ಅದ್ರೊಳಗೆ.
ಸಾಕಲ್ಲ ನೀವು ಕೋಪ
ಹ್ಞೂ, ಕಪ್ ಸಾಕ.
ದಪ್ಪ. ಇವ್ನ ಐಸ್ ಆಗ ಐಸ್ ಆಗೋಲ್ಲಿ ಇಡ್ಬೇಕಲ್ದಪ್ಪ ಮ್ಯಾಗ. ಇವು ಐಸ್ ಆಗ್ಬೇಕಲ್ಲದಪ್ಪ.
ಹ್ಞೂ.
ಅಲ್ಲಿ ಬಾಟ್ಲಿ ಐತಿ, ಎಲ್ಲ ತೆಗಿಬೇಕು ಬರ್ತೀನಿ.
ಇವನ್ನೆಲ್ಲ ಬಾಂಡೆ ನೀವ ತಿಕ್ಕುದ.
ಇವೇನು ತಿಕ್ಕ ಒಂಟ ತಿಕ್ಕೋದು ನಮ್ಮ.
ಹ್ಮ್ ಡೋರ್ ತೆಗಿಪ್ಪ.
ಬಾಟ್ಲಿ ತೆಗೀರಿ.
ಎಲ್ಲಿಡ್ಬೇಕು? ತೆಗಿ ಒಳಗಿಂದ ಇದನ್ನ ತೆಗಿಪ್ಪ. ಒಂದಿಟ ಬಂದ್ ಮಾಡ.
ಭಾಳಷ್ಟು ಜನ ನೀವು ಆ ಹುಡುಗರ ಬಗ್ಗೆ ಕಮೆಂಟ್ ಐತಿ ಹಾಕ್ತೀರಿ. ನಾವು ಅದನ್ನೇ ಹೇಳೋದು, ನಿಮ್ಗೆ ತಿನ್ನಕ್ಕೆ ಏನು ಬೇಕು, ಉಣ್ಣಕ್ಕೆ ಏನು ಬೇಕು ಅದನ್ನೆಲ್ಲನೂ ಕೇಳಿರಿ, ನನ್ನ ಕೈಲಾದಷ್ಟು ನಾನು ಮಾಡಿಕೊಡ್ತೀನಿ. ಚಲೋ ನಿಮ್ಗೆ ಸಾಲಿ ಕಲೀರಿ, ಚಲೋ ಆಗ್ರಿ ಅಂತ ಹೇಳಿ ಹೇಳ್ತೀನಿ. ಯಾಕಂದರೆ ಈಗಿನ ಕಾಲದಾಗ ಸಾಲಿ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ. ಮತ್ತು ಕಾಂಪಿಟೇಷನ್ ಲೋಕ ಈಗ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಐತಿ. ಅವ್ರಿಗೆ ಯಾವುದ್ರಲ್ಲಿ ಆಸಕ್ತಿ ಇರ್ತೈತಿ ಅದನ್ನು ಮಾಡ್ಬೇಕು. ಯಾಕಂದ್ರೆ ಮನ್ಯಾಗಿನ ಕಲ್ಚರ್ ಹೆಂಗೆ ಇರ್ತೈತಲ್ಲ, ಮಕ್ಳು ಮಕ್ಕಳನ್ನು ಅದನ್ನ ನೋಡಿ ಕಲ್ಕೋತಾರೆ. ಏನು ಮಾಡೋಕೆ ಆಗಂಗಿಲ್ಲ, ಸ್ವಂತ ನಮ್ಮ ಮಕ್ಕಳಾದ್ರೆ ನಾವು ತಿಳಿಸಿ ಹೇಳ್ಬೋದು, ಎಲ್ಲನೂ ಮಾಡ್ಬೋದು. ಮತ್ತು ವಿಡಿಯೋದಲ್ಲೂ ನಾನು ನಿಮ್ಗೆ ಹೇಳೋಕ್ಕೂ ಆಗಂಗಿಲ್ಲ ಎಲ್ಲನೂ ಕ್ಲಿಯರಾಗಿ. ಯಾಕಂದ್ರೆ ವಿಡಿಯೋನು ಈಗ ನಮ್ಮ ಯಲ್ಲಪ್ಪಗೆ ನೋಡಿರಿ, ಎಷ್ಟನೇದು ಈ ಸಲ ಎಂಟನೇತ್ನ ಏನು ಏಳನೇದು ಅದಾನವ. ಈಗ ಹತ್ತು ಸಾವಿರ ರೂಪಾಯಿ ಕೊಟ್ಟು ಅವ್ರ ಮನ್ಯಾಗ, ಅಂದ್ರೆ ಅವ್ರ ಮನ್ಯಾಗ ಅಂದ್ರೆ ಅವ್ರ ಅಜ್ಜ ಅವ್ನಿಗೆ ಫೋನ್ ಕೊಡ್ಸ್ಯಾರ. ಕೊಡಿಸ್ಬೇಡ ಅಂತೇಳಿ ನಮ್ಮ ಮನೆಯವ್ರಿಗೆ ಜಗಳ ಮಾಡಿ ಮಾಡಿ ಇಟ್ಟಾಗ ಅವ್ರು ಹೋಗಲಿಲ್ಲ ನನ್ನ ಸಂಬಂಧ. ಈಗ ಹತ್ತು ಎಂಟನೇದು ಅದಾನಂತಂದ್ರೂ ಅವ್ನಿಗೆ ಫೋನಿನ ಅವಶ್ಯಕತೆ ಏನು ಇರ್ತೈತೆ ಹೇಳ್ರಿ. ಹತ್ತು ಸಾವಿರ ರೂಪಾಯಿ ಕೊಟ್ಟು ಸ್ಮಾರ್ಟ್ ಫೋನ್ ತೊಗೊಂಬಂದಾರ. ಎಜುಕೇಷನ್ದಾಗಾರ ಅದಾರ ಬಿಡಪ್ಪ, ಅದನ್ನಾದರೂ ಕಲ್ಕೋತಾರೆ, ಅಲ್ಲಿ ಏನಾದರೂ ನೋಡಿ ತಿಳ್ಕೊತಾರಂತ ಅನ್ನೋ ಅನ್ನಕ್ಕೂ ಆಗಂಗಿಲ್ಲ. ಆದ್ರೆ ಮಕ್ಕಳ ಕೈಯಾಗ ಯಾವಾಗಲೂ ಫೋನ್ ಕೊಡೋದ್ರಿಂದ ನಾವೇ ಅವ್ರ ಮಕ್ಕಳನ್ನ ಹಾಳು ಮಾಡ್ದಂಗೆ ಆಕ್ಕೈತಿ. ಅದಕ್ಕೆ ಹೇಳೋದು, ನಮ್ಮ ಮಕ್ಳು ಎಜುಕೇಷನಲ್ಲಿ ಮುಂದಿದ್ರೂ ಸಹಿತ ನಾವು ಫೋನ್ ಅವ್ರಿಗೆ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ಬೇಕು, ಅತಿಯಾಗಿ ಫೋನ್ನ ಕೊಡಕ್ಕೆ ಹೋಗ್ಬಾರ್ದು. ಈ ಸಲ ಎಸ್ ಎಸ್ ಎಲ್ ಸಿಯಲ್ಲಿ ನೀವು ನೋಡಿರ್ಬೋದು, ಯಾಕಂದ್ರೆ ಹಾಸ್ಟೆಲಲ್ಲಿ ಇದ್ಕೊಂಡೆಲ್ಲ ಮಕ್ಕಳೆಲ್ಲ ಓದ್ತಿರ್ತಾರಲ್ಲ, ಅವ್ರಿಗೆ ಯಾವ ಫೋನಿನ ವ್ಯವಸ್ಥೆನೂ ಇರೋಂಗಿಲ್ಲ, ಏನೂ ಇರೋಂಗಿಲ್ಲ, ಬರೀ ಜಸ್ಟ್ ಮಾತಾಡೋಕೆ ಅಷ್ಟೇ ಇರ್ತೈತಿ ತಂದೆ ತಾಯಿಗೆ, ಅದು ವೀಕ್ಲಿ ಒಮ್ಮೆನೋ. ಅಂಥವ್ರೆಲ್ಲ ಹೆಂಗೆಂಗೆಲ್ಲ ಮಾರ್ಕಸ್ ತೆಗಿತಾರೆ. ಈ ಥರ ಮನ್ಯಾಗ ಓದ್ಕೊಂಡು ಮನ್ಯಾಗ ನಾವು ಮೊಬೈಲ್ ಕೊಡಿಸಿ ಮಕ್ಕಳನ್ನ ಹಾಳು ನಾವು ಹಾಳು ಮಾಡ್ತೇವೆ ಅಂತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಇದ್ರ ಮ್ಯಾಗೂ ನಾವು ಜಾಸ್ತಿ ಏನು ಹೇಳೋಕ್ಕೂ ಆಗಂಗಿಲ್ಲ. ಬೇರೆದವ್ರ ಮಕ್ಕಳಿಗೆ ಹೇಳಿದ್ರೂ ಮತ್ತು ನಮ್ಗೆ ಇದನ್ನು ಮಾಡ್ತಾರೆ. ಅವಾಗ ಫೋನ್ ಕೊಡ್ಸಕ್ಕೆ ಹೋಗದೆ ಇರೋದಕ್ಕಾಗಿ ನಮ್ಮ ಮನೆಯವ್ರ ಮ್ಯಾಗ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡ್ರು. ನಾನು ಅಂದೆ, ಸಿಟ್ಟು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನೀನಂತೂ ಕೊಡ್ಸಕ್ಕೆ ಬೇಡ, ಅವ್ರು ಕೊಡಿಸ್ತೇವೆ ಅಂತಂದ್ರೆ ಕೊಡಿಸಲ್ರಕ್ಕೆ ಏನಾದರೂ ಮಾಡ್ಕೊ ಮಾಡ್ಕೊಲ್ರಕ್ಕ ಇಕ್ಕಟ್ಟು ನೀನು ಕೊಡಿಸ್ತೀನಿ ಮತ್ತು ಅವನ ಕೊಡ್ಸ್ಯಾನ ಅವನ ಕೊಡ್ಸ್ಯಾನ ಅಂತೇಳಿ ನಿನ್ನ ಮ್ಯಾಗಿದೆ ಮತ್ತು ಇಡೀ ಊರು ತುಂಬ ಎಲ್ಲ ರಿಲೇಟಿವ್ಸ್ ಮುಂದೆ ಎಲ್ಲ ಕಡೆಯೂ ಸುದ್ದಿ ಮಾಡ್ತಾರೆ ಅಂತೇಳಿ ಅಂತಂದೆ. ನಮ್ಮ ಫ್ಯಾಮ್ಲಿ ಕತೆ ಒಂಥರ ಡಿಫ್ರೆಂಟಾಗೇನೆ ಐತಿ, ಅದು ನಾನು ಯಾವುದನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಇಲ್ಲೇ ವಿಡಿಯೋ ಕ್ಲಿಪ್ಪಿಂಗ ಹಿಂದೆ ಮುಂದೆ ನಾನು ಬ್ರೆಡ್ ಕ್ರಮ್ಸ ಮಾಡ್ಕೊಳಕದಿಲ್ಲ ಅದ್ರದ್ದು ನೋಡಿರಿ. ಈಗ ಇದು ಕುಲ್ಪಿ ಅಂತೂ ಸಖತ್ತಾಗಿ ಬಂದಿದ್ದು. <laughs> ನಾವು ಒಂದು ಸ್ವಲ್ಪ ಉಲ್ಟಾನ ಅದೇವಿ, ಸ್ಪೂನ ಹಂಗೆ ಇಡಬೇಕಿತ್ತಲ್ಲ, ನಾವು ಉಲ್ಟಾ ಇಟ್ಟೇವಿ. ಹಾಂ, ನಮಗೆ ಹೆಂಗೆ ಅನುಕೂಲ ಆಕೈತಲ್ಲ ಹಂಗೆ ಹಿಂಗೆಲ್ಲ ಮಾಡ್ಕೊಂಡು ಏನಾದರೂ ತಿಂತಿರ್ತೀವಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಪ್ಲೀಸ್ ಫ್ರೆಂಡ್ಸ್, ಆ ವಿಡಿಯೋನ ಲೈಕ್ ಮಾಡಿರಿ.